Amazing T V Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೇಟೆಸ್ಟ್ ವಿಡಿಯೋಸ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ.
ದ್ವೀಪದ ಅತ್ಯಂತ ಪ್ರಭಾವಶಾಲಿ ಮತ್ತು ಫೋಟೋಜೆನಿಕ್ ಜಲಪಾತಗಳಲ್ಲಿ ಒಂದಾದ ವಿಕ್ಟೋರಿಯಾ ಜಲಪಾತವು ಮೊರ್ನೆ ಟ್ರಾಯ್ಸ್ ಪಿಟಾನ್ಸ್ ರಾಷ್ಟ್ರೀಯ ಉದ್ಯಾನವನದಲ್ಲಿದೆ. ಡೊಮಿನಿಕಾವು ಕೆರಿಬಿಯನ್ನಲ್ಲಿ ಉಳಿದಿರುವ ಅತಿದೊಡ್ಡ ಬುಡಕಟ್ಟು ಜನಾಂಗದವರನ್ನ ಹೊಂದಿದೆ. ಇದನ್ನ ಕಲಿನಾಗೋ ಜನರು ಎಂದು ಕರೆಯುತ್ತಾರೆ. ಇಲ್ಲಿನ ಪಾಕಪದ್ಧತಿಯು ಇತರ ಅನೇಕ ಕೆರಿಬಿಯನ್ ದ್ವೀಪಗಳಿಗೆ ಹೋಲುತ್ತದೆ. ದ್ವೀಪದಲ್ಲಿ ಕಂಡುಬರುವ ಮಸಾಲೆಗಳಿಂದ ರುಚಿಯಾದ ಸ್ಥಳೀಯ ಉತ್ಪನ್ನಗಳೊಂದಿಗೆ ಪಾಕಪದ್ಧತಿಯು ಕ್ರಿಯೋಲ್ ತಂತ್ರಗಳಲ್ಲಿ ಬೇರೂರಿದೆ. ಡೊಮಿನಿಕಾ ಒಂದು ಪರ್ವತ ಕೆರಿಬಿಯನ್ ದ್ವೀಪ ರಾಷ್ಟ್ರವಾಗಿದ್ದು, ಭೂಶಾಖದ ಬಿಸಿನೀರಿನ ಬುಗ್ಗೆಗಳಿಂದ ಗುರುತಿಸಲ್ಪಟ್ಟಿದೆ. ಇದು ಕೆರಿಬಿಯನ್ ಸಮುದ್ರದ ಲೆಸ್ಸರ್ ಆಂಟಿಲೀಸ್ ದ್ವೀಪ ಸಮೂಹದಲ್ಲಿರುವ ವಿಂಡ್ವರ್ಡ್ ದ್ವೀಪಗಳ ಭಾಗವಾಗಿದೆ. ಅದ್ಭುತವಾದ, ಸೊಂಪಾದ ಮತ್ತು ವೈವಿಧ್ಯಮಯ ಸಸ್ಯ ಮತ್ತು ಪ್ರಾಣಿಗಳಿಂದಾಗಿ ಡೊಮಿನಿಕಾವನ್ನು the nature island of the Caribbean ಎಂದು ಕರೆಯಲಾಗುತ್ತದೆ. ಈ ದೇಶದ ಟ್ರಾಯ್ಸ್ ಪಿಟಾನ್ಸ್ ರಾಷ್ಟ್ರೀಯ ಉದ್ಯಾನ ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿದೆ. ಈ ರಾಷ್ಟ್ರೀಯ ಉದ್ಯಾನವು ಡೊಮಿನಿಕಾದ ಪರ್ವತ ಜ್ವಾಲಾಮುಖಿ ಒಳಾಂಗಣದ ಸುಮಾರು ಏಳು ಸಾವಿರ ಹೆಕ್ಟೇರ್ ವಿಸ್ತಾರವಾಗಿದೆ. ಇದು ಸರೋವರಗಳು, ಜ್ವಾಲಾಮುಖಿಗಳು, ಬಿಸಿನೀರಿನ ಬುಗ್ಗೆಗಳು ಮತ್ತು ದಟ್ಟವಾದ ಉಷ್ಣವಲಯದ ಕಾಡಿನ ಅದ್ಭುತ ಆಗಿದೆ.